ಸ್ನೇಹಿತರೆ, ಪಬ್ಲಿಕ್ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಸಂದೇಶವೊಂದು ವೈರಲ್ ಆಗ್ತಿದ್ದು, ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಲ್ಲಿ ಖಾತೆ ತೆರೆಯುವಂತಿಲ್ಲ. ಸೊ ಹಾಗಾದರೆ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆಗಳಿದ್ದರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು ಎಂದು ಪೋಸ್ಟ್ನಲ್ಲಿ ಬರೆಯಲಾಗ್ತಿದೆ. ಸೊ ಆದರೆ ಇದು ಕೇವಲ ವೈರಲ್ ಸಂದೇಶವಾಗಿದ್ದು, ಇದನ್ನು ಯಾರೂ ಕೂಡ ನಂಬೇಡಿ ಎಂದು ಆರ್ ಬಿ ಐನ ಗವರ್ನರ್ ಮನವಿ ಮಾಡಿದ್ದಾರೆ. ಸೊ ಹಾಗಾದರೆ ಆರ್ ಬಿ ಐ ಕೊಟ್ಟಂತಹ ಸ್ಪಷ್ಟತೆಗಳೇನೋ ನೋಡೋಣ ಬನ್ನಿ. ಸೊ ಆರ್ ಬಿ ಐ ಅಂತಹ ಯಾವುದೇ ಸೂಚನೆಗಳನ್ನು ಇದುವರೆಗೂ ನೀಡಿಲ್ಲ. ಸೊ ಹೀಗಾಗಿ ಸೊ ಇಂಥ ಸುಳ್ಳು ಸುದ್ದಿಗಳ ಬಗ್ಗೆ ತುಂಬಾ ಎಚ್ಚರದಿಂದಿರಿ. ಸೊ ಹಾಗಂತ ನಿಮ್ಮ ಬಳಿ ಯಾರಾದರೂ ಕೂಡ ಸರ್, ನಿಮ್ಮ ಹತ್ರ ಎರಡು ಅಕೌಂಟ್ ಇದೆ ಅಂತ ಹೇಳ್ಕೊಂಡು ಫೋನ್ ಮಾಡೋದಾಗಲಿ ಅಥವಾ ಮೆಸೇಜ್ ಮಾಡೋದಾಗಲಿ, ಸರ್ ನಿಮ್ಮದು ಅಕೌಂಟ್ ನಂಬರ್ ಶೇರ್ ಮಾಡಿ ಅಥವಾ ನಿಮ್ಮದು ಒ ಟಿ ಪಿ ಶೇರ್ ಮಾಡಿ, ಸೊ ಅಥವಾ ಏನಾದರೂ ಈ ಥರ ಒಂದು ಮಾಹಿತಿನ ಕೇಳಿಕೊಂಡು ನಿಮ್ಮ ಬಳಿ ಏನಾದರೂ ಕಾಲ್ ಮಾಡಿದ್ರೆ ದಯವಿಟ್ಟು ಕೂಡ ಯಾರು ಕೂಡ ಈ ಥರ ಒಂದು ಮಾಹಿತಿನ ಶೇರ್ ಮಾಡಬೇಡಿ. ಸೊ ನೀವು ಶೇರ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನೀವು ಮೋಸ ಹೋಗೋದಂತೂ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಸ್ನೇಹಿತರೆ, ಸೇವಿಂಗ್ ಅಕೌಂಟ್ಸ್ನ ರೂಲ್ಸ್ ಏನು? ಸೊ ಹಾಗಾದರೆ ಉಳಿತಾಯ ಖಾತೆ ನಿಯಮವೇನು ನೋಡೋಣ ಬನ್ನಿ. ಸೊ ನಮ್ಮ ಭಾರತ ದೇಶದಲ್ಲಿ ಸೊ ಎಷ್ಟು ಉಳಿತಾಯ ಖಾತೆಗಳನ್ನ ಅಥವಾ ಸೇವಿಂಗ್ ಅಕೌಂಟ್ಸ್ನ ಮೇಂಟೈನ್ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಕೂಡ ಇಲ್ಲ. ಸೊ ಆದರೆ ಒಂದು ಬ್ಯಾಂಕಲ್ಲಿ ನಾವು ಒಂದು ಖಾತೆಗಿಂತ ಹೆಚ್ಚು ಖಾತೆಗಳನ್ನ ತೆರೆಯುವಂತಿಲ್ಲ. ಸೊ ಹಾಗಾದರೆ ನೀವು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ಅಕೌಂಟ್ಗಳನ್ನ ಕೂಡ ತೆಗಿಬೋದು. ಸೊ ಆದರೆ ನೀವು ಒಂದೇ ಬ್ಯಾಂಕಲ್ಲಿ ಏನಾದರೂ ನೀವು ಎರಡು ಮೂರು ಅಕೌಂಟ್ಗಳನ್ನ ಓಪನ್ ಮಾಡಬೇಕಂತಂದರೆ, ಸೊ ಆ ಪ್ರತಿ ಅಕೌಂಟ್ನಲ್ಲೂ ಕೂಡ ನೀವು ಮಿನಿಮಮ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋ ಮಾಡೋ ಥರ ಇರಬೇಕು. ಇಲ್ಲ ಅಂತಂದರೆ ಬ್ಯಾಂಕ್ ಬ್ಯಾಂಕ್ನವರು ನಿಮ್ಮ ಅಕೌಂಟ್ಗೆ ದಂಡ ಮಾತ್ರ ಹಾಕೇ ಹಾಕ್ತಾರೆ. ಸೊ ಅದರಿಂದ ನೀವು ಬ್ಯಾಂಕ್ ನೇಮ್ಗಳನ್ನ ಫಾಲೋ ಮಾಡಿ, ಸೊ ಮಿನಿಮಮ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much and love you all.